ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕಂಪ್ಯೂಟರ್ ಹಾರ್ಡ್ವೇರ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳು ಈ ಕುರಿತು ಪಿಇಎಸ್ ಐಟಿಎಂನ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಪ್ರೊಫೆಸರ್ ಆದ ಶ್ರೀಯುತ ಮನು ಎಪಿ ಅವರಿಂದ ಮಾಹಿತಿ.
ಎಲ್ಲ ಆಕಾಶವಾಣಿ ಶ್ರೋತೃಗಳಿಗೆ ನಮಸ್ಕಾರ. ನನ್ನ ಹೆಸರು ಮನು ಎ ಪಿ. ಶಿವಮೊಗ್ಗದ ಪ್ರತಿಷ್ಠಿತ P E S Institute of Technology and Management Engineering ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಪ್ರೊಫೆಸರ್ ಆಗಿ ಕೆಲಸ ನಿರ್ವಹಿಸುತ್ತಿರುತ್ತಿದ್ದೇನೆ. ಕೂತು ಉಂಡರೆ ಕುಡಿಕೆ ಹೊನ್ನು ಸಾಲದು ಅನ್ನುವ ಗಾದೆ ನಮ್ಮ ತಂದೆ ತಾಯಿಗಳು ಗಳಿಸಿದ ಉಳಿಸಿದ ಹೊನ್ನಿಗೂ ಅನ್ವಯಿಸುತ್ತದೆ. ಹಾಗೆಯೇ ಒಬ್ಬ ವ್ಯಕ್ತಿ ಸಬಲವಾಗಿರಬೇಕಾದರೆ ದುಡಿಮೆ ಅತ್ಯವಶ್ಯಕ. ನಾನಾ ಬಗೆಯ ದುಡಿಮೆಗಿಂತ ಉದ್ಯೋಗದ ದುಡಿಮೆ ಒಳ್ಳೆಯದು. ಶ್ರೋತೃಗಳೇ, ಇತ್ತೀಚಿನ ದಿನಗಳಲ್ಲಿ ಉದ್ಯೋಗ ಅಂದೊಡನೆ ಸಾಮಾನ್ಯವಾಗಿ ಮನಸ್ಸಿಗೆ ಬರುವುದು ಸಾಫ್ಟ್ವೇರ್ ಸಂಬಂಧಪಟ್ಟ ಕೆಲಸಗಳು. ಆದರೆ ವಾಸ್ತವಾಂಶದಲ್ಲಿ ಇರುವುದೇ ಬೇರೆ. ಉದ್ಯೋಗವನ್ನು ನಾವು ಮೊದಲನೆಯದಾಗಿ ತಂತ್ರಾಂಶ ಸಂಬಂಧಪಟ್ಟ ಉದ್ಯೋಗಗಳು ಅಂತನೂ, ಎರಡನೆಯದಾಗಿ ಯಂತ್ರಾಂಶಕ್ಕೆ ಸಂಬಂಧಿಸಿದ ಉದ್ಯೋಗಗಳು ಹಾಗೂ ಮೂರನೆಯದಾಗಿ ಎರಡರಲ್ಲೂ ಹೊರತುಪಡಿಸಿ ಉಳಿದ ಉದ್ಯೋಗಗಳು ಎಂದು ನೋಡಬಹುದಾಗಿದೆ. ನಾವು ಒಂದು ಅರ್ಥ ಮಾಡಿಕೊಳ್ಳಲೇಬೇಕಾದ ವಿಷಯವೇನೆಂದರೆ, ಎಲ್ಲ ಕೆಲಸ ಎಲ್ಲರಿಗೂ ಸಲ್ಲುವುದಿಲ್ಲ. ಕೆಲವರಿಗೆ ಸಾಫ್ಟ್ವೇರ್ ಉದ್ಯೋಗ ಜೀವನವಾದರೆ ಇನ್ನು ಕೆಲವರಿಗೆ ಹಾರ್ಡ್ವೇರ್ ಉದ್ಯೋಗ ಜೀವನವಾಗಬಹುದು. ಹಾಗೆಯೇ ಕೆಲವರಿಗೆ ಆಗದೇ ಇರಬಹುದು. ಶ್ರೋತೃಗಳೇ, ಈ ದಿನದ ಬಾನುಲಿ ವಿಷಯ job opportunities in the field of hardware, ಅಂದರೆ ಯಂತ್ರಾಂಶದಲ್ಲಿನ ಉದ್ಯೋಗಾವಕಾಶಗಳು ಆಗಿದೆ. ನೇರವಾಗಿ ಈ ವಿಷಯಕ್ಕೆ ಬರುವ ಮೊದಲು ಇದರಲ್ಲಿ ಎಷ್ಟು ಸಂಬಳ ಸಿಗಬಹುದು ಅನ್ನುವುದನ್ನು ತಿಳಿದುಕೊಳ್ಳೋಣ. ಹಾಗೆ ನೋಡಿದರೆ ಹಾರ್ಡ್ವೇರ್ ಕಂಪನಿಗಳಲ್ಲಿ ಉದ್ಯೋಗಿಗಳ ಸಂಬಳ ಸರಿಸುಮಾರು ಸಾಫ್ಟ್ವೇರ್ ಕಂಪನಿಗಳಲ್ಲಿ ಎಷ್ಟು ಪಡೆಯುತ್ತಾರೆಯೋ ಅಷ್ಟೇ ಪಡೆಯಬಹುದಾಗಿದೆ. ಎಲ್ಲ ಉದ್ಯೋಗದ ತರಹ ಈ ಉದ್ಯೋಗದ ಪ್ರಾರಂಭವೂ ಕೂಡ ಮೂರು ಲಕ್ಷ ವಾರ್ಷಿಕ ಆದಾಯವಾಗಿರುತ್ತದೆ. ತದನಂತರ ಅನುಭವಂ ಗೆಲ್ಗೆ ಉದ್ಯೋಗಂ ಗೆಲ್ಗೆ ಅನ್ನುವ ಹಾಗೆ ಐದರಿಂದ ಹತ್ತು ವರ್ಷದ ಅನುಭವ ಉದ್ಯೋಗಿಗಳ ವಾರ್ಷಿಕ ಆದಾಯ ಸರಿಸುಮಾರು ಐವತ್ತು ಲಕ್ಷ ತಲುಪಬಹುದಾಗಿದೆ. ಹಾಗಾಗಿ ಉದ್ಯೋಗಾಂಕ್ಷಿಗಳೇ, ಈ ತರಹದ ಉದ್ಯೋಗದ ಕಡೆಗೂ ಸ್ವಲ್ಪ ಗಮನವಹಿಸಿ. ಹಾಗಿದ್ದರೆ ಈ ತರಹದ ಉದ್ಯೋಗಾವಕಾಶಕ್ಕೆ ಬೇಕಾಗುವ ವಿದ್ಯಾಭ್ಯಾಸವಾದರೂ ಏನು? ಈ ಪ್ರಶ್ನೆಗೆ ಉತ್ತರ ಯಾವುದಾದರೂ ಒಂದು ಇಂಜಿನಿಯರಿಂಗ್ ಕೋರ್ಸ್ ಆಗಿದ್ದರೆ ಸಾಕು. ಅದು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಆಗಿರಬಹುದು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರಬಹುದು, ಅಥವಾ civil engineering, electronics and communication, etcetera etcetera ಹೀಗೆ ನಾನಾ ಥರದ ಇಂಜಿನಿಯರಿಂಗ್ ಆಗಿರಬಹುದು.
ಈಗ ನಿಮ್ಮ ಮನಸ್ಸಿನಲ್ಲಿ ಯಾವೆಲ್ಲ ಕಂಪನಿಗಳಲ್ಲಿ ಈ ತರಹದ ಕೆಲಸ ಸಿಗಬಹುದು ಎಂದಿರಬಹುದು. ಒಂದು ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಲು ಹಾರ್ಡ್ವೇರ್ನ ಅವಶ್ಯಕತೆ ಇದ್ದೇ ಇರುತ್ತದೆ. ಹಾಗಾಗಿ ಹಾರ್ಡ್ವೇರ್ ಇಲ್ಲದೆ ಸಾಫ್ಟ್ವೇರ್ ಇರುವುದಿಲ್ಲ. ಆದ ಕಾರಣ ಎಲ್ಲ ಸಾಫ್ಟ್ವೇರ್ ಕಂಪನಿಗಳಿಗೂ ಹಾರ್ಡ್ವೇರ್ ಸಂಬಂಧಪಟ್ಟ ಇಂಜಿನಿಯರ್ಗಳ ಅವಶ್ಯಕತೆ ಇದ್ದೇ ಇರುತ್ತದೆ. ಹಾಗಾಗಿ ನೂರಾರು ಕಂಪನಿಗಳುಂಟು. ಅದರಲ್ಲೂ ಹೆಸರಿಸಲೇಬೇಕಾದಂತಹ ಕಂಪನಿಗಳು ಯಾವುವೆಂದರೆ Intel, A M D, N V D I A, Qualcomm, Apple, Microsoft, Google, Samsung, Sony, L G ಹೀಗೆ ನಾನಾ ತರಹದ ಕಂಪನಿಗಳುಂಟು. ಈ ತರಹದ ಉದ್ಯೋಗಾಕಾಂಕ್ಷಿಗಳು ಈಗ ತಿಳಿಸುವ ಯಾವುದಾದರೂ ಒಂದು ವಿಷಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರಬೇಕಾಗುತ್ತದೆ. ಅವು ಯಾವುವೆಂದರೆ basic electrical and electronics, digital logic design, microprocessor and microcontroller, computer architecture, electronic devices and circuits, ಹೀಗೆ ಕೆಲವು ವಿಷಯಗಳು. ಇದಲ್ಲದೆ ಕೆಲವು ಟೂಲ್ಸ್ಗಳ ಜ್ಞಾನ ಮುಖ್ಯವಾಗಬಹುದು. ಉದಾಹರಣೆಗೆ Cadence, AutoCAD, SolidWorks, SPICE, MATLAB. ಒಂದಕ್ಕಿಂತ ಎರಡು ಮೇಲು ಅನ್ನುವ ಹಾಗೆ ಬರೀ ಇಂಜಿನಿಯರಿಂಗ್ ಡಿಗ್ರಿ ಪಡೆಯುವುದಕ್ಕಿಂತ ಜೊತೆಯಲ್ಲಿ ಕಂಪನಿ ಸರ್ಟಿಫಿಕೇಷನ್ ಮಾಡಿಕೊಳ್ಳುವುದು ಮೇಲು. ಹಾಗಾಗಿ ಇಂಜಿನಿಯರಿಂಗ್ ಓದುವುದರ ಜೊತೆ ಜೊತೆಯಲ್ಲಿ ಈಗ ಹೇಳುವ ಯಾವುದಾದರೂ ಒಂದು ಸರ್ಟಿಫಿಕೇಷನ್ ಕೋರ್ಸ್ ಮಾಡಿಕೊಳ್ಳಿ. ಅವು ಯಾವುವೆಂದರೆ C C N E, C C N P, CompTIA, V L S I, C H S B, R H C E, Linux. ಈಗಿನ ಕಾಲದಲ್ಲಿ ಹಾರ್ಡ್ವೇರ್ ಜೊತೆಯಲ್ಲಿ ನೆಟ್ವರ್ಕಿಂಗ್ ಸೇರಿಕೊಂಡು ಹೊಸ ತರಹದ ಉದ್ಯೋಗಾವಕಾಶಗಳು ಸೃಷ್ಟಿಸಿಕೊಂಡಿವೆ. ಈ ತರಹದ ಸರ್ಟಿಫಿಕೇಷನ್ ಕೋರ್ಸ್ಗಳು ಯಾವುವೆಂದರೆ DevOps, Azure, A W S, networking. ಇದರಿಂದ ಕೋಟಿಗಟ್ಟಲೆ ಹಣ ಸಂಪಾದಿಸಬಹುದಾಗಿದೆ. ಹಾರ್ಡ್ವೇರ್ ಸಂಬಂಧಪಟ್ಟ ಉದ್ಯೋಗದ ಬಗೆಗಳು ಯಾವುವೆಂದರೆ hardware engineering, hardware design engineer, hardware developer, test engineer, embedded system, F P G A, firmware, etcetera. ಹಾರ್ಡ್ವೇರ್ಗೆ ಸಂಬಂಧಪಟ್ಟ ಉದ್ಯೋಗದಲ್ಲಿ ಒಬ್ಬ ಏನೆಲ್ಲ ಕೆಲಸಗಳನ್ನು ಮಾಡಬಹುದೆಂದರೆ, ಮೊದಲನೇದಾಗಿ ತಯಾರಿಕಾ ಘಟಕದಲ್ಲಿ ಯಂತ್ರಗಳನ್ನು ತಯಾರಿಸುವುದು. ಉದಾಹರಣೆಗೆ ಕಂಪ್ಯೂಟರ್ ತಯಾರಿಕೆ, ಮೊಬೈಲ್ ಫೋನ್ ತಯಾರಿಕೆ, ಟಿ ವಿ ತಯಾರಿಕೆ, ಹೀಗೆ ಹತ್ತು ಹಲವಾರು ತರಹದ ಘಟಕಗಳನ್ನು ನಾವು ಕಾಣಬಹುದಾಗಿದೆ. ಇದು ಜನಸಾಮಾನ್ಯರಿಂದ ಹಿಡಿದು ಇಡೀ ದೇಶಕ್ಕೆ ಬೇಕಾಗುವ ವಸ್ತುಗಳನ್ನು ತಯಾರಿಸುತ್ತದೆ. ಈ ತರಹದ ಯಂತ್ರೋಪಕರಣಗಳನ್ನು ತಯಾರಿಸುವ ಎಲ್ಲ ತರಹದ ಇಂಜಿನಿಯರಿಂಗ್ ಜ್ಞಾನದ ಅವಶ್ಯಕತೆ ಇರುವುದರಿಂದ ಎಲ್ಲರಿಗೂ ಉದ್ಯೋಗಾವಕಾಶಗಳಿವೆ. ಉದಾಹರಣೆ I B M company ಒಂದು. ಅದೇ ತರಹ ಬಿಡಿಭಾಗಗಳನ್ನು ಪಡೆದು ಜೋಡಿಸಿಕೊಡುವ ಎಷ್ಟೋ ಕಂಪನಿಗಳು ನಾವು ಕಾಣಬಹುದು. ಈ ತರಹದ ಕಂಪನಿಗಳಲ್ಲೂ ಉದ್ಯೋಗ ಪಡೆದುಕೊಳ್ಳಬಹುದು. ಉದಾಹರಣೆಗೆ ಏಸರ್ ಕಂಪನಿ. ಹಾಗೆಯೇ ಬರೇ ಬಿಡಿಭಾಗಗಳನ್ನು ತಯಾರಿ ಮಾಡುವ ಘಟಕಗಳೂ ಉಂಟು. ಅದರಲ್ಲಿ ಕೆಲಸ ಮಾಡಲು ಸ್ವಲ್ಪ ತಯಾರಿ ಮತ್ತು ಅನುಭವದ ಅವಶ್ಯಕತೆ ಇರುತ್ತದೆ. ಸಾಮಾನ್ಯವಾಗಿ ಈ ತರಹದ ಕಂಪನಿಗಳಲ್ಲಿ ಒಳ್ಳೆಯ ವೇತನವನ್ನು ಕಾಣಬಹುದು. ಸರಿಸುಮಾರು ಇದು ಇಪ್ಪತ್ತು ಲಕ್ಷದವರೆಗೂ ಆಗಿರಬಹುದು.
ನಮ್ಮ ಪ್ರಧಾನಮಂತ್ರಿಯವರ ಮೇಡ್ ಇನ್ ಇಂಡಿಯಾ ಮತ್ತು ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮದಡಿ ನೂರಾರು ಸಣ್ಣ ಹಾರ್ಡ್ವೇರ್ ಕಂಪನಿ ಘಟಕಗಳು ಭಾರತದಲ್ಲಿ ಇನ್ನೇನು ಪ್ರಾರಂಭವಾಗಲಿದೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಇದರ ಸಂಖ್ಯೆ ಜಾಸ್ತಿ ಇರುತ್ತದೆ. ಇದಲ್ಲದೆ ನೂರಾರು ಸಣ್ಣ ಪುಟ್ಟ ಕಂಪನಿಗಳು ನಮ್ಮ ದೇಶಗಳಲ್ಲಿ ಮತ್ತು ಪ್ರಪಂಚದಲ್ಲಿ ಕಾಣಬಹುದಾಗಿದೆ. ಹಾಗಾಗಿ ಈಗ ಓದುತ್ತಿರುವ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ತಿಳಿಸುವುದೇನೆಂದರೆ, ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ತಮ್ಮ ಕೌಶಲ್ಯಗಳನ್ನು ನಿರೂಪಿಸಿಕೊಳ್ಳುವುದು ಒಳಿತು. ಎಲ್ಲರ ಮನಸ್ಸಿನಲ್ಲೂ ಉದ್ಭವಿಸಬಹುದಾದ ಒಂದು ಸರ್ವೇ ಸಾಮಾನ್ಯ ಪ್ರಶ್ನೆ ಏನೆಂದರೆ, ಈ ತರಹದ ಉದ್ಯೋಗದ ಮೇಲೆ ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಷಿನ್ ಲರ್ನಿಂಗ್ ಪರಿಣಾಮಗಳೇನು? ಅಚ್ಚರಿಯ ವಿಷಯವೇನೆಂದರೆ ಇದರ ಪರಿಣಾಮ ಯಂತ್ರಾಂಶದ ಮೇಲೆ ತುಂಬ ಕಮ್ಮಿ ಇರುತ್ತದೆ. ಬದಲಾವಣೆ ಸಹಜ. ಹಾಗೆಯೇ ಈ ದಿನಗಳಲ್ಲಿ ಯಂತ್ರಗಳ ಬದಲಾವಣೆಯೂ ಸಹಜ ಪ್ರತಿಕ್ರಿಯೆ ಆಗಿರುತ್ತದೆ. ಈ ನಿಟ್ಟಿನಲ್ಲಿ ಆಲೋಚಿಸಿದರೆ ಹಾರ್ಡ್ವೇರ್ ಉದ್ಯೋಗಾವಕಾಶಗಳು ಮುಂದಿನ ದಿನಗಳಲ್ಲಿ ಹೆಚ್ಚಬಹುದು ಮತ್ತು ಈ ತರಹದ ಉದ್ಯೋಗಗಳಿಗೆ ಏನೂ ತೊಂದರೆ ಕಾಣುತ್ತಿಲ್ಲ. ನಮ್ಮ ಜಾಬ್ ಸೆಕ್ಯೂರಿಟಿ ಬಗ್ಗೆ ಮಾತನಾಡುವುದಾದರೆ ಈ ತರಹದ ಕೆಲಸಗಳು ತುಂಬ ಸೆಕ್ಯೂರ್ ಆಗಿರುತ್ತದೆ. ಒಂದು ಸಲ ಯಾವುದಾದರೂ ಒಂದು ಕಂಪನಿಗೆ ಸೇರಿಕೊಂಡರೆ ಆ ಕಂಪನಿಯಿಂದ ಆ ಉದ್ಯೋಗಿ ಹೊರಹೋಗುವುದು ಬಲು ಅಪರೂಪ. ಆದರೆ ಬೇರೆ ತರಹದ ಜಾಬ್ ಪ್ರೊಫೈಲ್ನಲ್ಲಿ ಇದು ಜಾಸ್ತಿ ಇರುತ್ತದೆ. ಒಬ್ಬ ಒಳ್ಳೆಯ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕಾದರೆ ಹಾರ್ಡ್ವೇರ್ ಇಂಜಿನಿಯರಿಂಗ್ನ ಜ್ಞಾನ ಇರಬೇಕಾಗುತ್ತದೆ. ಹಾಗೆಯೇ ಮೊದಲ ಒಂದೆರಡು ವರ್ಷ ಹಾರ್ಡ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡಿ ತದನಂತರ ಅದೇ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮುಂದುವರಿಸಿದರೆ ನಿಮಗೆ ಎತ್ತರಕ್ಕೆ ಬೆಳೆಯುವ ಅವಕಾಶ ಜಾಸ್ತಿ ಇರುತ್ತದೆ. ಈಗಿನ ಪರಿಸ್ಥಿತಿಯಲ್ಲಿ development of cloud, implementation of cloud, quantum computing ಬಗ್ಗೆ ಜ್ಞಾನವುಳ್ಳವರಿಗೆ ಹೆಚ್ಚು ಆದ್ಯತೆ ಸಿಗುವುದುಂಟು. ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ಪ್ರಾಮುಖ್ಯತೆ ಪಡೆಯಲಿದೆ. ಕೆಲಸದಲ್ಲಿ ದೊಡ್ಡದು ಮತ್ತು ಚಿಕ್ಕದು ಎಂಬ ಭೇದ ಭಾವವಿಲ್ಲ. ಅದು ತಮ್ಮ ತಮ್ಮ ಮನಸ್ಸಿನ ಒಂದು ಭಾವನೆಯಾಗಿರುತ್ತದೆ. ನಿಮ್ಮ ನಿಮ್ಮ ಭಾವನೆಗೆ ಅನುಗುಣವಾಗಿ ಉದ್ಯೋಗವನ್ನು ಆರಿಸಿಕೊಳ್ಳುವುದು ಒಳಿತು. ಹೇಗೆ ಬೇರೆಯ ಉದ್ಯೋಗದಲ್ಲಿ ಹಗಲು ಮತ್ತು ರಾತ್ರಿ ಕೆಲಸಗಳು ಇರುತ್ತದೆಯೋ ಹಾಗೆಯೇ ಈ ತರಹದ ಉದ್ಯೋಗದಲ್ಲೂ ಕೂಡ ಹಗಲು ಮತ್ತು ರಾತ್ರಿ ಕೆಲಸಗಳು ಇರುತ್ತದೆ. ಇವೆಲ್ಲವೂ ಆ ಆ ಕಂಪನಿಯ ಮೇಲೆ ನಿರ್ಬಂಧಿತವಾಗಿರುತ್ತದೆ. ಒಂದು ಸಾಫ್ಟ್ವೇರ್ ಕಂಪನಿ ಶುರು ಮಾಡಲು ಎಷ್ಟು ಹಣ ಬೇಕೋ ಅದಕ್ಕಿಂತ ಎಷ್ಟೋ ಪಟ್ಟು ಜಾಸ್ತಿ ಹಣ ಹಾರ್ಡ್ವೇರ್ ಕಂಪನಿ ತೆರೆಯಲು ಬೇಕಾಗುತ್ತದೆ. ಆದ ಕಾರಣ ಈ ತರಹದ ಹಾರ್ಡ್ವೇರ್ ಕಂಪನಿಗಳು ಭಾರತದಲ್ಲಿ ಕಮ್ಮಿ ಕಾಣಬಹುದಾಗಿದೆ. ಹೇಗೆ software engineer white collar job ಆಗಿದೆಯೋ ಹಾಗೆಯೇ ಹಾರ್ಡ್ವೇರ್ ಇಂಜಿನಿಯರಿಂಗ್ ಕೂಡ ವೈಟ್ ಕಾಲರ್ ಜಾಬ್ ಆಗಿದೆ. ಗ್ಲೋಬಲ್ ಸರ್ಟಿಫಿಕೇಷನ್ ಪಡೆದಂಥವರಿಗೆ ಪ್ರಪಂಚದಾದ್ಯಂತ ಬೇಡಿಕೆ ಉಂಟು. ಇದನ್ನು ನೀವು ಲಿಂಕ್ಡ್ಇನ್ ಆಗಿರಬಹುದು, ನೌಕರಿ ಡಾಟ್ ಕಾಮ್ ಆಗಿರಬಹುದು, ಮಾನ್ಸ್ಟರ್ ಇಂಡಿಯಾ, ಹೀಗೆ ಅದರಲ್ಲಿ ನೀವು ಕಾಣಬಹುದಾಗಿದೆ. ಹೇಗೆ ಹೊಸ ನೀರು ಬಂದಾಗ ಹಳೆ ನೀರು ಕೊಚ್ಚಿ ಹೋಗುವುದು, ಹಾಗೆಯೇ ಹೊಸ ಟೆಕ್ನಾಲಜಿ ಬಂದ ಮೇಲೆ ಹಳೆಯ ಟೆಕ್ನಾಲಜಿ ಮಾಸಿ ಹೋಗುವುದು ಉಂಟು. ಆದ ಕಾರಣ ಈ ತರಹದ ಉದ್ಯೋಗದ ಆಕಾಂಕ್ಷಿಗಳು ತಮ್ಮ ಜ್ಞಾನವನ್ನು ನಿರಂತರವಾಗಿ ಹೆಚ್ಚಿಸಿಕೊಳ್ಳಬೇಕಾಗುತ್ತದೆ. ವಿದ್ಯಾರ್ಥಿಗಳಿಗೆ ತಿಳಿಸಲು ಇಚ್ಛಿಸುವುದೇನೆಂದರೆ ಅವರವರ ಶಿಕ್ಷಣ ಜ್ಞಾನ, ಕೌಶಲ್ಯ ಮತ್ತು ಗುಣಲಕ್ಷಣಗಳ ಯೋಗ್ಯತೆ ಅನುಗುಣವಾಗಿ ಉದ್ಯೋಗವನ್ನು ಆಯ್ದುಕೊಳ್ಳುವುದು ಒಳ್ಳೆಯದು. ಈ ತರಹದ ಉದ್ಯೋಗಕ್ಕೆ ವಯಸ್ಸಿನ ಇತಿಮಿತಿ ಇರುವುದಿಲ್ಲ ಮತ್ತು ಕೆಲವರು ಟೆನ್ಷನ್ ಲೆಸ್ ಜಾಬ್ ಇಷ್ಟಪಡುತ್ತಾರೆ. ಅಂಥವರಿಗೆ ಹಾರ್ಡ್ವೇರ್ ರಿಲೇಟೆಡ್ ಜಾಬ್ ಬಹುಸೂಕ್ತ. ಈ ಅವಕಾಶ ಕೊಟ್ಟಂತಹ ಆಕಾಶವಾಣಿಗೆ ನನ್ನ ಧನ್ಯವಾದಗಳು.
ಕಂಪ್ಯೂಟರ್ ಹಾರ್ಡ್ವೇರ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳು ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಪಿಇಎಸ್ ಐಟಿಎಂನ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಪ್ರೊಫೆಸರ್ ಆದ ಶ್ರೀಯುತ ಮನು ಎಪಿ ಅವರು.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.